ಲವಕರೆ ಮಿಜಾರಕ್ಕೆ ಕುಶಕರೆ ಮುಡಾರ್ಗಿ. ಕುಶಕರತ 11:49, 11:64. 22ನೇ ವರ್ಷದ ಮಿಯಾರ್ದಲವ ಕುಶಕ ಜೋಡುಕರೆ ಕಂಬಳ ಬಲ್ಲದ ಮಲ್ಲ ವಿಭಾಗಡು ಒಂದನೇ ಬಹುಮಾನದ ಗೌರವದ ತೀರ್ಪು ಮುಡಾರ ಅಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ನಿರ್ಲಗಿ. ಎರಡನೇ ಬಹುಮಾನ ಮಿಜಾರ್ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರಿಗೆ 11:49, 11:64. ಒಂದನೇ ಬಹುಮಾನದ ತೀರ್ಪಡೆಯ ಮುಡಾರ ಹಚ್ಚೊಟ್ಟು ಫ್ಲೋರಾ ನಿವಾಸ ರೋಹನ್ ರಂಜಿತ್ ಫರ್ನಾಂಡಿಸ್ ನೀರ್ಲನ್ ಗಿಡ್ತನಾರೆ ಬೈಂದೂರು ವಿಶ್ವನಾಥ ದೇವಾಡಿಗಿರಿ ಮೀರಕ್ಕೆ ಚಪ್ಪಾಳೆ ಜ. ಅಂಚನೆ ಎರಡನೇ ಬಹುಮಾನದ ಗೌರವ ತೀರ್ಪಡೆಯ ಮಿಜಾರ್ ಪ್ರಸಾದ್ ನಿಲಯದ ಗಿಡ್ತನಾರಿ ಮಿಜಾರ ಶ್ವತ್ಥಪುರ ಶ್ರೀನಿವಾಸ ಗೌಡರಿ. ಬಿಡ್ಬೇರ.
ಅಲ್ಲೇ ಲವಕರೆ ಮಿಯಾರಿನಪ್ಪಾಡಿ ಬ್ರಿಜೇಶ್ ಪಡಿವಾಲರ ಭುಜನ ಬರ್ತಾರ್ಲೆಗೆ ಕುಶಕರೆ ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶ್ ಬಲ್ಲುದ ಎಲ್ಲರನ ಫೈನಲ್ ಕುಶಕರೆತ್ತ ಕುಶಕರೆತ್ತ ಹೊಸ್ಮಾರು ಸುರೇಶಿ ಜ್ಯೋತಿ ಸುರೇಶ್ ನೆರ್ಲೆಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ 11:91, 12:37. ಅಲ್ಲೇ ಕುಶಕರೆ ಬೋಳದ ಗೊತ್ತು ಸತೀಶ್ ಶೆಟ್ಟರ ಭುಜನ ಬರ್ತಾರ್ಲಗೆ ಲವಕ್ಕರೆ ನೂಜಿಪಾಡಿ ಚಂದ್ರಶೇಖರ್ ಒಲ್ಲರ ಭುಜನ ಬರ್ತಾರ್ಲಗೆ ನಾಯರ್ದ ಮಲ್ಲರ್ಲನ ಫೈನಲ್ ಸಾಲೆ ಕುಶಕರೆತ್ತ ಕುಶಕರೆತ್ತ ಬೋಲದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ತರಲಿಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟೋಡು ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೋಲದ ಗುತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ ತೆರಲಿ ಗಿಡ ಇನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಲವಕರಟ್ ಬತ್ತನ ನೂಜಿಪ್ಪಾಡಿ ಚಂದ್ರಶೇಖರ ಒಲ್ಲರ್ನ ಒಂದಿನ ನಂಬರ್ದ ನಾವೆರದ ಮಲ್ಲರ್ಲೆಗೆ 22ನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಂಬಳ ಕೂಟೋಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳರ್ನ ಒಂದನೇ ನಂಬರ್ ದೆರ್ಲೆ ಗಿಡೈನಾರು ಕಕ್ಕೆಪದ ಪೆರಂಗಾಲ್ ಕೃತಿಕ್ ಗೌಡೇರ್. 11:52, 11:58.
ಅಲ್ಲೇ ನಾರಾವಿ ರಕ್ಷಿತ್ ಜೈನರಲ್ಲೂ ಕುಶಕರೆಟ್ ಲವ ಕರೆಟ್ ಕೊಂಡಡ್ಕ ರಂಜಾಳ ಅಸ್ಲಿನ್ ಲಾರೆನ್ಸ್ ಮೆಂಡೋನ್ಸನ್ನೆರ್ಲು ಅಡ್ಡಪಲಾಯ್ದ ವಿಭಾಗದ ಫೈನಲ್ ಸ್ಪರ್ಧೆ. ಕುಶಕರೆತ್ತ ಕುಶಕರೆತ್ತ ಕುಶಕರೆಟ್ ಬತ್ತನ ನಾರಾವಿ ರಕ್ಷಿತ್ ಜೈನರ್ನ 11:64, 12:43. ಭಾಗವಹಿಸೈನ ಪದ್ರಾಡ್ ಜೊತೆ ಅಡ್ಡಪಲಾಯ್ದ ವಿಭಾಗದ ಇರಲಿಡಿ. 22ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರ ಕಂಬಳ ಕೌಟೋಡು ಅಡ್ಡಪಲಾಯ್ದ ವಿಭಾಗದ ಒಂಜನೇ ಬಹುಮಾನ ನಾರಾವಿ ರಕ್ಷಿತ್ ಜೈನರ್ ನೆರ್ಲೆಗೆ. ಅಲ್ಲೇ ಕಾರ್ಕಳ ಬಂಡಿಮಠ ಸಿದ್ಧಿನಾಯಕ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ ಲವ ಕರೆಕ್ಟ್. ಶ್ರೀಶಂಕರ ಮೂಡುಪೆರ ಈಶ್ವರ ಕಡೆ ಪ್ರೇರಣ ಪ್ರತಾಪ್ ಭಂಡರ್ನೆಲ್ಲು ಕುಶ ಕರೆಕ್ಟ್. ನಾವಿರ್ದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ಲವಕರೆತ್ತ ಲವಕರೆತ್ತ ಕಾರ್ಕಳ ಬಂಡಿಮಠ ಸಿದ್ಧಿನಾಯಕನ ಬೆಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ ದೆರ್ಲು. 11:48, 12:33. ಭಾಗವಹಿಸೈನ ನುತ್ತರಡ್ಡು ಜೊತೆ ನಾವಿರ್ದ ಎಲ್ಲಿ ವಿಭಾಗದ ಇರಲಿಡಿ. 22ನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲಗುಟ್ಟಡು ನಾವಿರ್ದ ಎಲ್ಲಿ ವಿಭಾಗದ ಒಂಜನೇ ಬಹುಮಾನ ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬಿಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ. ಎರಡನೇ ಬಹುಮಾನದ ತೀರ್ಪು ಶ್ರೀಶಂಕರ ಮೂಡುಪೇರರ ಈಶ್ವರಕಟ್ಟೆ ಪ್ರೇರಣಾ ಪ್ರತಾಪ್ ಬಂಡರ್ನೆಲೆಗೆ. ಒಂದನೇ ಬಹುಮಾನದ ತೀರ್ಪಡೆನ ಕಾರ್ಕಳ ಬಂಡಿಮಠ ಸಿದ್ದನಾಯಕನ ಬಿಟ್ಟು ಕೋಡಿಮನೆ ಅದ್ವಿಕ್ ಅಶೋಕ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ ಗಿಡ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.